ಬಜೆಟ್ ಅಧಿವೇಶನ ಮುಗಿತಿದ್ದಂತೆ ಸಿಎಂ ಸಿದ್ದರಾಮಯ್ಯನವರು ರೆಸ್ಟ್ ಮೋಡ್ಗೆ ಜಾರಲಿದ್ದಾರೆ. ಒಂದು ವಾರಗಳ ಕಾಲ ಸಿಎಂ ರೆಸಾರ್ಟ್ ಪಾಲಿಟಿಕ್ಸ್. ಧರ್ಮಸ್ಥಳ ಇಲ್ಲವೇ ಜಿಂದಾಲ್ ಆರೋಗ್ಯ ಕೇಂದ್ರಕ್ಕೆ ಸಿಎಂ ಹೋಗುವಂತಹ ಸಾಧ್ಯತೆ ಇದೆ. ಕೆಲವು ದಿನ ರೆಸಾರ್ಟ್ನಲ್ಲಿ ವಿಶ್ರಾಂತಿಯನ್ನ ಪಡೆಯೋದಕ್ಕೆ ಸಲಹೆಯನ್ನ ಪಡ್ಕೊಂಡಿದ್ದಾರೆ. ಇದೇ ತಿಂಗಳ 21ರ ಬಳಿಕ ರೆಸ್ಟ್ ಪಡೆಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ತೀವ್ರವಾಗಿರುವಂತಹ ಮಂಡಿ ನೋವಿದೆ. ಯಾಕಂದ್ರೆ ಅಧಿವೇಶನಕ್ಕೆ ಬಜೆಟ್ ಅಧಿವೇಶನಕ್ಕೂ ಮುನ್ನವೇ ಮಂಡಿ ನೋವು ಕಾಣಿಸ್ಕೊಂಡಿತ್ತು. ಸ್ವಲ್ಪ ದಿನ ಯಾವುದೇ ರೀತಿಯಂತ ಅಧಿಕೃತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ. ಆದರೂ ಕೂಡ ಅದಾದ್ಮೇಲೆ ವೀಲ್ ಚೇರಲ್ಲೇ ಎಲ್ಲ ಕಡೆ ಓಡಾಡ್ತಿದ್ರು. ಸಭೆಗೆ ಏನೋ ವಿಧಾನಸೌಧಕ್ಕೆ ಈ ಬಾರಿ ಬರುವಂತ ಬಜೆಟ್ ಅಧಿವೇಶನ, ತಮ್ಮ ದಾಖಲೆಯ ಬಜೆಟ್ ಈ ಬಾರಿ 16ನೇ ಬಜೆಟ್ ಬರುವಾಗಲೂ ಕೂಡ ನೋಡಿದ್ವಿ, ವೀಲ್ ಚೇರಲ್ಲೇ ಓಡಾಡ್ತಾ ಇದ್ರು, ಚಿಕಿತ್ಸೆಯನ್ನ ಪಡಿತಾ ಇದ್ರು. ಈಗ ಬಜೆಟ್ ಮುಗಿತಿದ್ದಂತೆ ಮಾರ್ಚ್ 21ರ ನಂತರ ಆರೋಗ್ಯವನ್ನ ನೋಡ್ಕೊಳ್ಳೋದಕ್ಕೆ, ದೇಹದ ತೂಕ ಇವೆಲ್ಲ ಕಾಪಾಡ್ಕೊಳ್ಳೋದಕ್ಕೆ ಒಂದು ವಾರ ಸಿಎಂ ರೆಸಾರ್ಟ್ಗೆ ಹೋಗಿ ರೆಸ್ಟ್ ಮಾಡೋದು ಅಂತ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್ ಮಾರುತಿ, ಈಗಾಗಲೇ ಗೊತ್ತಿದೆ ಸಿಎಂ ಸಿದ್ದರಾಮಯ್ಯನವರಿಗೆ ಮಂಡಿ ನೋವಿದೆ, ವೀಲ್ ಚೇರ್ ಅಲ್ಲಿ ಓಡಾಡಿ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ. ಈಗ ರೆಸ್ಟ್ ಮೋಡ್ಗೆ ಹೋಗೋದಕ್ಕೆ siddaramaiah ರೆಡಿ ಆಗ್ತಿದ್ದಾರಲ್ಲ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ.
ಅಖಿಲೇಶ್, ಮುಖ್ಯಮಂತ್ರಿ siddaramaiah ಅವರಿಗೆ ಕಳೆದ 2 ತಿಂಗಳಿಂದಲೂ ಕೂಡ ಮಂಡಿ ನೋವು ಕಾಣಿಸ್ಕೊಂಡಿರುವಂತದ್ದು. ಹೀಗಾಗಿ ಬಹಿರಂಗವಾದಂತಹ ಸಭೆಯ ಸಮಾರಂಭಗಳಿಗೆ, ಕಾರ್ಯಕ್ರಮಗಳಿಗೆ siddaramaiah ಅವರು ಬರ್ತಾ ಇರಲಿಲ್ಲ. ಅದರಲ್ಲೂ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮಗಳು ಕೂಡ ಮುಖ್ಯಮಂತ್ರಿ siddaramaiah ಅವರು ಬರ್ತಾ ಇರಲಿಲ್ಲ. ಆದ್ರೆ ಈಗ ಒಂದಷ್ಟು ಚೇತರಿಕೆ ಕಂಡಿರುವಂತದ್ದು, ಜೊತೆಗೆ ವೈದ್ಯರುಗಳ ಸಲಹೆಯ ಮೇರೆಗೆ ದೇಹದ ತೂಕವನ್ನ ಇಳಿಸಬೇಕು ಅನ್ನುವಂತಹ ಒಂದು ಸಲಹೆಯನ್ನ ಕೊಟ್ಟಿರೋದ್ರಿಂದ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಸಲುವಾಗಿ ಅಧಿವೇಶನ ಮುಗಿದ ಬಳಿಕ 21ನೇ ತಾರೀಕಾದ ಬಳಿಕ ಒಂದು ವಾರಗಳ ಕಾಲ ಪ್ರಕೃತಿ ಚಿಕಿತ್ಸೆಗೆ ಹೋಗ್ಬೇಕು ಅನ್ನುವಂತಹ ಒಂದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಹಿಂದೆ ಹಲವು ಬಾರಿ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸೆಗೆ ಹೋಗಿದ್ರು. ಅದೇ ರೀತಿ ಜಿಂದಾಲ್ ಪ್ರಕೃತಿ ಚಿಕಿತ್ಸೆಗೂ ಕೂಡ ಹೋಗಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡು ಬಂದಿದ್ರು. ಈ ಬಾರಿನೂ ಕೂಡ ಅದೇ ರೀತಿಯಾದಂತ ಒಂದು ಚಿಕಿತ್ಸೆಯನ್ನ ಪಡಿಬೇಕು ಅನ್ನುವಂತಹ ಒಂದು ಲೆಕ್ಕಾಚಾರದಲ್ಲಿ ಮುಖ್ಯಮಂತ್ರಿ siddaramaiah ಅವರಿದ್ದಾರೆ. ಆದ್ರೆ ಅವ್ರಿಗಿರುವಂತಹ ಸವಲತ್ತುಗಳು ಮತ್ತು ಸೌಲಭ್ಯಗಳ ಅನ್ನ ರೆಸಾರ್ಟ್ ಅಲ್ಲೇ ಮಾಡಬಹುದು ಅನ್ನುವಂತಹ ಒಂದು ಚಿಂತನೆಯನ್ನು ಕೂಡ ಕೆಲವೊಂದಷ್ಟು ಶಾಸಕರು ಕೊಟ್ಟಿದ್ದಾರೆ, ಆಪ್ತ ಸಚಿವರು ಕೂಡ ಹೇಳಿರುವಂತದ್ದು. ಆದ್ರೆ ಇದಕ್ಕೆ siddaramaiah ಅವರು ಒಪ್ತಾ ಇಲ್ಲ. ಯಾಕಂತ ಹೇಳಿದ್ರೆ ರೆಸಾರ್ಟ್ ಅಲ್ಲಿ ಹೋಗಿ ಅಲ್ಲಿ ಚಿಕಿತ್ಸೆ ಪಡೆದಿದ್ದಾದ್ರೆ ಬೇರೆ ರೀತಿಯಾದಂತ ಒಂದು ಸಂದೇಶ ರವಾನೆ ಆಗುತ್ತೆ. ಈಗ ನಾಯಕತ್ವ ಬದಲಾವಣೆ, ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗ್ತಿರೋದ್ರಿಂದ ಅದಕ್ಕೆ ನಾವೇ ದಾರಿ ಮಾಡಿಕೊಟ್ಟಂತಾಗುತ್ತೆ. ಹೀಗಾಗಿ ಧರ್ಮಸ್ಥಳ ಪ್ರಕೃತಿ ಚಿಕಿತ್ಸಾಲಯಕ್ಕೋ ಇಲ್ಲವೇ ಜಿಂದಾಲ್ ಪ್ರಕೃತಿ ಚಿಕಿತ್ಸಾಲಯಕ್ಕೋ ಹೋಗ್ಬೇಕು ಅನ್ನುವಂತಹ ಒಂದು ನಿರ್ಧಾರದಲ್ಲಿ siddaramaiah ಅವರು ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯ ಆಗಿದೆ Akhilesh.
Yes, thank you Maruti ತಮ್ಮೆಲ್ಲ ಮಾಹಿತಿಗೆ.